ಪೂರ್ವದಿಂದಲೂ ಈಗಿಂದು ನಾವು ಅಲ್ಮಾರಿ ಅಂತೇಳಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ನಮ್ಮ ಅಲ್ಮಾರಿ ಅಂತೇಳಿ ಒಂದು ನಿಗಮ ಆಗಿದೆ. ಸರ್ಕಾರ ಹದಿನಾರು ಹದಿನೇಳರಲ್ಲೇ ಅಲ್ಮಾರಿಗಳಂತ ನಮ್ಮನ್ನು ಗುರುತಿಸಿದೆ. ಈಗ ನಾವು ಒಳ ಮೀಸಲಾತಿ ಏನು ಕೇಳ್ತಾ ಇದ್ವಿ ಅಂದ್ರೆ ಅಲ್ಮಾರಿಗಳಿಗೆ ಎರಡು ಪರ್ಸೆಂಟ್ ಕೊಡಿ ಅಂತ ಕೇಳ್ತಾ ಇದ್ವಿ. ಅಲ್ಮಾರಿಲಿ ನಾವು ಐವತ್ತೊಂದು ಜಾತಿ ಎಸ್ ಸಿಯಲ್ಲಿ ಬರ್ತಾ ಇದ್ವಿ. ಆದ್ದರಿಂದ ಈ ಸಮುದಾಯಗಳು ಇಲ್ಲಿವರೆಗೂ ಯಾವುದೇ ಒಂದು ಸವಲತ್ತುಗಳಾಗಲಿ ಯಾವುದೇ ಒಂದು ಸ್ಥಾನಮಾನ ಹೊಂದಿಲ್ಲ. ಅದಕ್ಕಾಗಿ ನಮ್ಮ ಎರಡು ಪರ್ಸೆಂಟು ರಿಸರ್ವೇಷನ್ ಕೊಡಿ, ಇದರಲ್ಲಿ ನಮಗೆ ಅನ್ಯಾಯ ಆಗಿದೆ, ಈ ಸಲ ಆದರೂ ಅನ್ಯಾಯ ಮಾಡಬೇಡಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಅಂದರೆ ಇವು ಒಳ ಮೀಸಲಾತಿ ಜಾರಿ ಆಗಲಿಕ್ಕೆ ಇನ್ನೂ ಕೆಲವು ಅಡೆತಡೆಗಳು ಕೂಡ ಇದ್ದಾವೆ.
ಹೌದು,
ಆ ಮಧ್ಯೆ ತಾವು ಮನವಿ ಕೊಟ್ಟಿದ್ರ ಏನು
ಮನವಿ ಸರ್, ಯಾವುದೇ ಒಂದು ಅಡೆತಡೆಗಳು ಬಂದರೂ ಕೂಡ ತಾವು ಅದಕ್ಕೆ ಗಮನ ಕೊಡಲ್ಲದೆ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಆಗಲ್ಲ ನೋಡ್ಕೊಳ್ರಿ ಅಂತೇಳಿ ಮನವಿ ಕೊಟ್ಟಿವಿ ಸರ್.
ಮನವಿ ಕೊಟ್ಟಿದ್ರ?
ಹೌದು,
ಅಂದರೆ ಇವತ್ತು ಸದಾಶಿವ ಆಯೋಗದಲ್ಲಿ ಇದು ನಿಮಗೆ ಟೂ ಪರ್ಸೆಂಟೇಜ್ ಕೊಡಬೇಕು ಅನ್ನೋದು ಇದೆಯಾ ಅಂತದ್ದು?
ಇಲ್ಲ, ಅಲ್ಮಾರಿಗೆ ಒಂದು ಪರ್ಸೆಂಟ್ ಕೊಡಬೇಕಂತ ಆಗಿದೆ.
ಹ್ಞೂ
ಆದರೆ ಅಲ್ಮಾರಲ್ಲಿ ಎಂಬತ್ತೊಂದು ಜಾತಿಗಳು ಹಾಕಿದ್ದಾರೆ. ಟೋಟಲಿ ಒಂದು ಎಂಬತ್ತೊಂದು ಜಾತಿ ಬರ್ತಾ ಇದ್ದಾವೆ.
ಹ್ಞೂ
ಎಂಬತ್ತೊಂದು ಜಾತಿಗೆಲ್ಲ ಸೇರಿ ಒಂದು ಪರ್ಸೆಂಟ್ ಆದರೆ ನ್ಯಾಯ ಸಿಗಲ್ಲ.
ನ್ಯಾಯ.
ಆದರೆ ನಾವು ಎರಡು ಪರ್ಸೆಂಟ್ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಈಗ ಇವತ್ತು ನಾಗಮೋಹನ್ ದಾಸ್ ಒಂದು ಭೇಟಿ ಮಾಡಿದ್ರು ಸರ್.
ಹೌದು ಸರ್, ಬೇಟಾಗಿ
ಹಾಂ, ಏನು ಏನು ಬೇಡಿಕೆ?
ಅಲ್ಮಾರಿಗಳಿಗೆ ಎರಡು ಪರ್ಸೆಂಟ್ ಕೊಡಿ ಅಂತ ಕೇಳಿದ್ದೀವಿ ಸರ್ ನಾವು. ಚಂದಾಸರು, ಹೊಲ್ದಾಸರು, ಮಾಲ್ದಾಸರ ಜನಸೇವಾ ಸಮಿತಿ ನಮ್ಮದು, ರಾಜ್ಯಾಧ್ಯಕ್ಷರು ಬಸವರಾಜ ನಾಯಕರ್ ಮಾತಾಡೋದು. ನನ್ನ ಸಮುದಾಯ ಇದರ ಅಲ್ಮಾರಿಯಲ್ಲಿ ಬರ್ತಾ ಇದೆ. ಇಲ್ಲಿವರೆಗೂ ನಮಗೂ ಯಾವುದೋ ಒಂದು ಸವಲತ್ತುಗಳು ದೊರೆತಿಲ್ಲ. ಆ ಒಂದು ಕಾರಣದಿಂದ ನಾಗಮೋಹನ್ ದಾಸ್ ಅವ್ರಿಗೆ ಭೇಟಿಯಾಗಿ ನಮ್ಮ ಸಮುದಾಯ ತುಂಬ ಹಿಂದುಳಿದಕ್ಕೆ ಆದ್ದರಿಂದ ಎರಡು ಪರ್ಸೆಂಟನ್ನು ನಮ್ಗೆ ಇದರಲ್ಲಿ ಮೀಸಲಾತಿ ಕೊಡಿ ಅಂತೇಳಿ ನಾವು ಒತ್ತಾಯ ಮಾಡಿದ್ವಿ
ಸುಮಾರು ಎಷ್ಟು ಜನಸಂಖ್ಯೆ ಇದೆ ನಿಮ್ಮದು ಹೊಲೆದಾಸ್?
ಸರ್. ನಾವು ಇದರಲ್ಲಿ ಎಲ್ಲ ಸೇರಿ ಒಂದು ಆರು ಲಕ್ಷ ಜನಸಂಖ್ಯೆ ಇದೀವಿ
ಅಂದರೆ ಯಾವ್ಯಾವ ಭಾಗದಲ್ಲಿ ಹೆಚ್ಚು ಭಾಗದಲ್ಲಿ ಇದ್ದಾರೆ?
ಸರ್. ನಮ್ಮದು ಮಧ್ಯ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ಜಾಸ್ತಿ ಇದೀವಿ.
ಜಾಸ್ತಿ ಇದ್ರ ಅಂದರೆ
ಹೌದು, ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ.
ಹಾಂ, ಯಾವ್ಯಾವ ಕಮ್ಯುನಿಟಿಗಳು ಬರ್ತಾವೆ?
ನಮ್ಮ ಚಂದಾಸರು ಚಂದಾಸರು ಹೊಲ್ದಾಸರು, ಮಾಲದಾಸರು ಮೂರು ಕಮ್ಯುನಿಟಿ ಬರ್ತದೆ.
ಮೂರು ಕಮ್ಯುನಿಟಿ ಬರ್ತವೆ.
ಹೌದು ಸರ್.
ಇವತ್ತು ಏನು ಹೇಳಿದರು ನಾಗಮೋಹನ್ ಸರ್?
ನಾವಂದ್ರೆ ನಾನು ಸರ್ವೆ ಮಾಡ್ತೀನಪ್ಪ, ಎಲ್ಲ ವಿಷಯ ಗಮನಕ್ಕೆ ತೊಗೋತೀನಿ. ಗಮನಕ್ಕೆ ತೊಗೊಂಡು ನಿಮಗೆ ಆದಷ್ಟು ಒಳ್ಳೆ ಕೆಲಸ ಮಾಡೋದಂತೂ ನಾನು ಸರ್ಕಾರಕ್ಕೆ ತಿಳಿಸ್ತೀನಿ ಅಂತ ಹೇಳಿದ್ರು ಸರ್.
ಒಳ ಮೀಸಲಾತಿ ಜಾರಿ ಕುರಿತಂತೆ ತಾವೇನು ಹೇಳ್ತಾರೆ? ಇವತ್ತು ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ, ಅದು ಸರ್ಕಾರ ವಿಳಂಬ ನೀತಿ ಅನುಭವಿಸ್ತಿದೆ.
ಸರ್ಕಾರ ಕೂಡಲೇ ಸರ್ ಯಾರಿಗೂ ಒತ್ತಡಕ್ಕೆ ಮನಲ್ದೆ ದಯವಿಟ್ಟು ಇದನ್ನು ಬೇಗ ಜಾರಿಗೆ ತಂದರೆ ನಮ್ಮಂಥ ಚಿಕ್ಕ ಚಿಕ್ಕ ಸಮುದಾಯಗಳಿಗೆ ಅನ್ ಅನುಕೂಲ ಮಾಡತ್ತೆ, ಅನುಕೂಲ ಅದನ್ನು ಆಗತ್ತೆ ಅಂತೇಳಿ ನಾ ಈ ಕೂಡಲೇ ಈ ಮುಖಾಂತರ ಸರ್ಕಾರಕ್ಕೂ ಹೇಳ್ತೀನಿ, ದಯವಿಟ್ಟು ಎಲ್ಲೂ ಒಳಗಾಗದೆ ಈ ಸಣ್ಣ ಜಾತಿಗಳಿಗೆ ಅನುಕೂಲ ಮಾಡಿಕೊಡಿ ಅಂತ ವಿನಂತಿ ಮಾಡ್ತೀನಿ.
ನಿಮ್ಮ ಹೆಸರು ಸರ್?
ಬಸವರಾಜ್ ನಾರಾಯಣ್ಕರ್, ಚಂದಾಸರ್, ಹೊಲದಾಸರ್, ಮಾಲದಾಸರ ಜನಸೇವಾ ಸಮಿತಿ ರಾಜ್ಯಾಧ್ಯಕ್ಷರು.
ಏನಾಗಿದೆ ನೀವು ಹೇಳಿ.
ಅದೇ ಈಗ ಚನ್ನದಾಸರು, ಮಾಲದಾಸರು, ಹೊಲೆದಾಸರು ಕಮ್ಯುನಿಟಿಗೆ ಎರಡು ಪರ್ಸೆಂಟು ಏನು ನಮಗೆ ಮೀಸಲಾತಿ ಹಂಚಿಕೆ ಮಾಡ್ತಾ ಇದ್ದಾರೆ, ಎರಡು ಎರಡು ಪರ್ಸೆಂಟ್ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ.
ಎರಡು ಪರ್ಸೆಂಟ್ ಕೊಡಬೇಕಂತ ಕೇಳ್ತಾರೆ.
ಹೌದು,
ಈ ಸರ್ಕಾರ ಈಗಾಗಲೇ ಸದಾಶಿವ ಆಯೋಗ ಒಂದು ಪರ್ಸೆಂಟೇಜ್ ಕೊಡಬೇಕಂತ ಮಾಡಿದೆ. ಅದು
ಅದೇ ಒಂದು ಪರ್ಸೆಂಟ್ ಕೊಡಬೇಕು ಅಂತ ಮಾಡಿದೆ. ನಾವು ಕೇಳ್ತಾ ಇರೋದು ಎರಡು ಪರ್ಸೆಂಟ್ ಕೊಡಿ ಅಂತ.
ಕೊಡೋದ್ರಿಂದ ಎಲ್ಲ ನಿಮಗೆ ಅನುಕೂಲ.
ಎಲ್ಲ ಸ ಅಂದರೆ ಎಂಬತ್ತೊಂದು ಕಮ್ಯುನಿಟಿ ಇದೆ ಇದರಲ್ಲಿ, ಅಲೆಮಾರಿ ಸಮುದಾಯಗಳಲ್ಲಿ ಎಲ್ರಿಗೂ ಕೂಡ ಅದು ನ್ಯಾಯ ದೊರಕೋದಿಲ್ಲ.
ಹ್ಞೂ.
ಒಂದು ಪರ್ಸೆಂಟ್ ಕೊಟ್ಟರೆ, ಎರಡು ಪರ್ಸೆಂಟ್ ಕೊಟ್ಟರೆ.